Purna Padma Art and Dishesಗೆ ನಿಮಗೆಲ್ಲ ಸುಸ್ವಾಗತ. ನಾನಿವತ್ತು Dry ಆಲು ಸಮೋಸ Chaat ಅನ್ನೋ ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ಆಯಿಲ್ ಬೇಡ ಅಂತಾರಲ್ವ, ಅದಕ್ಕೆ ಇದಕ್ಕೊಂಚೂರು ಆಯಿಲ್ ಹಾಕ್ಕೊಂಡು ನೀವು ರೆಡಿ ಮಾಡ್ಕೋಬೋದು. ನೋಡಿ, ಇದಕ್ಕೆ ಮಾಮೂಲಾಗಿ ಚಪಾತಿ ಹಿಟ್ಟು ಕಲಿಸ್ಕೊಳ್ತೀರಲ್ಲ, ಆ ಥರ ಹಿಟ್ಟು ಕಲಸಿರೋದು. ನಾನಿದೆರಡನ್ನ ಹೀಗೆ ರೌಂಡಾಗಿ ಒತ್ತಿಟ್ಕೊಂಡಿದ್ದೀನಿ. ಇದನ್ನು ನೋಡಿ, ಇದಕ್ಕೆ ಸಣ್ಣಗೆ ಹೆಚ್ಕೊಂಡಿರೋ ಈರುಳ್ಳಿ ಮತ್ತು ಆಲೂಗಡ್ಡೆದೇ ಹೆಸರು ಹೇಳಿರೋದ್ರಿಂದ ನಾನು Dry ಆಲು ಸಮೋಸ Chaat ಅಂತ ಹೇಳಿರೋದ್ರಿಂದ ನೋಡಿ ಇದನ್ನು ಆಲೂ ಬೇಯಿಸಿ ಇಟ್ಕೊಂಡಿದ್ದೀನಿ. ಮತ್ತು ಸಣ್ಣಗೆ ಹೆಚ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಸಣ್ಣಗೆ ಹೆಚ್ಕೊಂಡಿರೋ ಸಿಮ್ಲಾ ಮಿರ್ಚ್ ಅಂದರೆ ದಪ್ಪ ಮೆಣಸಿನ್ಕಾಯಿ, ಖಾರ ನಿಮಗೆ ಹೇಗೆ ಬೇಕೋ ಹಾಗೆ ನಾನು ಒಂದು 3 ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಚಾಟ್ ಅಂತ ಹೇಳಿ ಇದನ್ನು ಐಸ್ ಕ್ರೀಮ್ ಸ್ಟಿಕ್ಸ್ ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾನು ಸುತ್ತಿ ಮಾಡೋಣ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಇದಕ್ಕೆ ನಾನು ಒಂದು ಬೌಲ್ಗೆ ಫಸ್ಟು ಆಲೂಗಡ್ಡೆ ಹಾಕ್ಕೊಂಡ್ಬಿಡ್ತೀನಿ ಇದನ್ನು. ಮತ್ತು ಈರುಳ್ಳಿ ಹೆಚ್ಕೊಂಡಿದ್ನಲ್ಲ ಅದನ್ನು, ಇದೆಲ್ಲ ಎಲ್ಲ ಐಟಮನ್ನು ನಾನು ಹಾಕ್ಕೊಂಡ್ಬಿಡ್ತಾ ಇದ್ದೀನಿ ಇದನ್ನು. ನೋಡಿ, ಇದೆಲ್ಲ ಮಿಕ್ಸ್ ಆಗುತ್ತಲ್ಲ. ಈಗ ನಾನು ಅದಕ್ಕೆ ಒಂದು ಸ್ವಲ್ಪ ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಅದೇ ಥರ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ ಕಲರ್ ಅಂತ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆ ಅರಿಶಿನ ಹಾಕ್ತೀನಿ. ನೋಡಿ, ಇದು ಅರಿಶಿನ ಹಾಕ್ತಾಯಿದ್ದೀನಿ. ಇಷ್ಟು ಸಾಮಗ್ರಿ ಹಾಕ್ಕೊಂಡ್ರೆ ನೀವು ಸಾಕು, ನೀರಂತೇನು ಬೇಕಾಗಲ್ಲ. ನೀವು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಹೀಗೆ ತುಂಬ ಚೆನ್ನಾಗೇ ಸ್ಮ್ಯಾಶ್ ಮಾಡಿ ಕಲಿಸ್ಕೊಳ್ಳೋದ್ರಿಂದ ನಿಮಗೆ ನೀವು ಮಾಡೋ ಈ ಚಾಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನಿಧಾನವಾಗಿ ಹೀಗೆ ಚೆನ್ನಾಗಿ ಏನು ಇದಿಲ್ದಂಗೆ ಆಲೂಗಡ್ಡೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಕಲಿಸ್ಕೊಂಡ್ಬಿಡಿ. ಮಿಕ್ಸರ್ಗೆಲ್ಲ ಏನು ಜಾರ್ಗೇನು ಹಾಕ್ಕೊಂಡು ಇದನ್ನು ಮಾಡ್ಕೋಬೇಕಾಗಿಲ್ಲ. ಈ ಥರ ಇದು ಬಾಯಿ ಬಾಯಿಗೆ ಸಿಕ್ಕರೇ ನಿಮಗೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಕಲಿಸ್ಕೊಂಡಲ್ಲ ಹಿಂಗೆ ನೋಡ್ಕೊಳ್ಳಿ. ಹೀಗೆ ಒಂದು ಸ್ವಲ್ಪ ಹಿಂಗೆ ಉಂಡೆ ಥರ ಬರುತ್ತಲ್ಲ, ಆ ಥರ ನೀವು ಮಾಡ್ಕೊಂಡ್ಬಿಡಿ ಇದನ್ನು. ಇದಾದಮೇಲೆ ನೋಡಿ, ಈ ಥರ ರೌಂಡು ಇದು ಮಾಡಿಕೊಂಡು ಕಲಿಸ್ಕೊಂಡು ಇದನ್ನು ಈ ಥರ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, 4 ಪಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಅದೇ ಥರ ಮಾಡ್ಕೊಂಡಿದ್ದೀನಿ. ಹಿಂಗೆ ಬಂದುಬಿಡುತ್ತೆ ಇದು ಪೀಸು. ಇದು ಹಿಂಗೆ ಬಂದಮೇಲೆ ಇದನ್ನು ನೀವು ಇಲ್ಲೊಂದು ಸ್ವಲ್ಪ ಹೀಗೆ ಕಟಿಂಗ್ ಮಾಡ್ಕೊಳ್ಳಿ. ಕಟಿಂಗ್ ಮಾಡಿಕೊಂಡು ಇದನ್ನು ಹೀಗೆ ಇದು ಏನಿದೆಯಲ್ವ, ಇದು ಮಾಡಿ ರೆಡಿ ಇಟ್ಕೊಂಡಿರೋದನ್ನು ನಿಮ್ಗೆ ಅದು ಎಷ್ಟು ಹಿಡಿಸುತ್ತೋ ಅಷ್ಟನ್ನು ಹೀಗೆ ಇಟ್ಕೊಂಡು, ನಾನು ಸಮೋಸ ಚಾಟ್ ಅಂತ ಹೇಳಿರೋದ್ರಿಂದ ಇದನ್ನು ಹೀಗೆ ಇಟ್ಕೊಳ್ಳಿ. ಇದನ್ನು ಹೀಗೆ ಇಟ್ಕೊಂಡು ನೋಡಿ, ಹೀಗೆ ಇದನ್ನೆಲ್ಲ ಪ್ರೆಸ್ ಮಾಡ್ಕೊಂಡ್ಬಿಡಿ. ಈ ಸ್ಟಿಕ್ ಇಟ್ಕೊಂಡಿದ್ರಲ್ಲ, ಇದನ್ನು ನೀವು ಇಲ್ಲಿ ಸೆಂಟ್ರಲ್ಲಿ ಹೀಗೆ ಇಟ್ಕೊಳ್ಳಿ. ಇದನ್ನು ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ, ಏನೋ ವೆರೈಟಿಯಾಗಿ ಮಾಡಿಕೊಟ್ರು ಅಂತ ಹೇಳಿಬಿಟ್ಟು. ನೋಡಿ, ಈಗ ಇದನ್ನು ಹೀಗೆ ಪ್ರೆಸ್ ಮಾಡ್ಕೊಂಡ್ಬಿಡಿ. ಈ ಥರ ಎಲ್ಲನೂ ನೀವು ರೆಡಿ ಮಾಡ್ಕೊಳ್ಳಿ ಇದನ್ನು. ನೋಡಿ, ಹೀಗೆ ಹೆಂಚು ಮೇಲೆ ಹೀಗೆ ಇಡ್ತಾ ಇದ್ದೀನಿ. ಇದೇನು ಸ್ಟಿಕ್ ಏನು ಸುಡಲ್ಲ. ನೀವು ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದನ್ನು ಎರಡೂ ಕಡೆ ಸ್ವಲ್ಪ ಬ್ರೌನ್ ಕಲರ್ ಬರೋ ಹಾಗೆ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಿಕ್ಕಿದ್ದು ಮಾಡ್ತೀನಿ ನಾನು, ನಿಮ್ಗೆ ಒಂದನ್ನು ಹೀಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದೇನು ಕಷ್ಟ ಇಲ್ಲ. ನಾನು ಹಿಂಗೆ ಹಿಂಗೆ ಸೆಂಟ್ರಲ್ ಒಂದು ಹಿಂಗೆ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ನಲ್ಲ, ಇದನ್ನು ಹೀಗೆ ಇಡ್ತಾ ಇದ್ದೀನಿ ಇದರೊಳಗೆ. ಜೊತೆಯಲ್ಲೇ ನೀವು ಈ ಸ್ಟಿಕ್ಕನ್ನು ಹೀಗೆ ಇಟ್ಕೊಂಡ್ಬಿಡ್ಬೋದು. ಹೀಗೆ ಕೋನ್ ಥರ ಹೀಗೆ ಹೀಗೆ ಸುತ್ಕೊಳ್ಳಿ ಇದನ್ನು. ಈ ಸ್ಟಿಕ್ ಹೊರಗೆ ಬರ್ದಂಗೆ ನೀವು ಇದನ್ನು ಹೀಗೆ ಪ್ರೆಸ್ ಮಾಡ್ಕೊಳ್ಳಿ. ಹೀಗೆ ಹೀಗೆ ತಿರುಗಿಸ್ಕೊಂಡು ಎರಡೂ ಕಡೆ ನೀವು ಕ್ರಿಸ್ಪಿ ಆಗೋ ಹಾಗೆಯೇ ನೀವು ಇದನ್ನು ರೆಡಿ ಮಾಡ್ಕೋಬೋದು. ನೋಡಿ, ಈ ಥರ ಎರಡೂ ಕಡೆ ತುಂಬ ಕಡಿಮೆ ಎಣ್ಣೆ ಹಾಕಿದ್ದೀನಿ, ಒಂದೊಂದು ಚೂರು ಚೂರು. ನೀವು ಇನ್ನೂ ಕ್ರಿಸ್ಪಿಯಾಗಿ ಬೇಕು ಅಂತಂದರೆ ಇನ್ನೂ ನಿಧಾನಕ್ಕೆ ಇದನ್ನು ಬೇಯಿಸ್ಕೊಳ್ಬೋದು. ನೋಡಿ, ಈ ಥರ ರೆಡಿ ಮಾಡಿಬಿಟ್ಟು ನಾವು ಗೆಸ್ಟ್ ಬಂದಾಗ ಇಲ್ಲ ಮಕ್ಳಿಗೆ ಡಬ್ಬಿಗೆ ಎಲ್ಲ ಇಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಏನೋ ಒಂದು ವೆರೈಟಿ ಮಾಡಿದ್ದೀವಿ ಅಂತ ಅನಿಸುತ್ತೆ. ನಾನು ಯಾವಾಗ್ಲೂ ನಮಗೆ ಏನು ಕೈಗೆ ಎಟ್ಕುತ್ತೆ ಸಾಮಾನುಗಳು ಅಡುಗೆ ಮನೆಯಲ್ಲಿ, ಅದೇ ಸಾಮಗ್ರಿಗಳಿಂದ ನಿಮಗೆ ಮಾಡೋದನ್ನು ತೋರಿಸ್ತಾ ಇರೋದು. ಮತ್ತು ನಾನು ಆ ಥರ ತುಂಬ ಏನು ಇದು ಕಷ್ಟ ಆಗೋ ಹಾಗೆ ನಾನು ತೋರಿಸೋದೇ ಇಲ್ಲ. ಯಾಕೆಂದರೆ ಯಾರಾದ್ರೂ ಈಸಿಯಾಗಿ ಮಾಡ್ಕೊಂಡು ಬಿಡಬೇಕು, ಅದು ನನಗೊಂಥರ ಆ ಥರ ಉದ್ದೇಶ. ನೋಡಿ, ಈ ಥರ ಇಟ್ಬಿಟ್ಟು ನೀವು ಇದನ್ನು ಟೊಮೆಟೊ ಸಾಸ್ ಇಟ್ಟು ಈ ಥರ ಸರ್ವ್ ಮಾಡಿದರೆ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಮತ್ತು ತಿನ್ನೋರ್ಗು ನೋಡಿ ಹಿಂಗೆ ಹಿಂಗೆ ಎತ್ಕೊಂಡು ಹಿಂಗೆ ಆರಾಮ್ಸೆ ಇದರಲ್ಲಿ ಅದ್ಕೊಂಡು ತಿನ್ಬೋದು. ಅದಕ್ಕೆ ನೋಡಿ ಈ ಥರ ನಾನು ಮಾಡಿ ತೋರಿಸ್ತಾ ಇದ್ದೀನಿ. Dry ಆಲೂ ಸಮೋಸ ಚಾಟನ್ನ ನೀವು ಮನೆಯಲ್ಲಿ ಟ್ರೈ ಮಾಡಿ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ನಿಮಗೆ ಮೊದಲೇ ಹೇಳ್ದಂಗೆ ನೋಡಿ, ಇದೇನು ತುಂಬ ಆರ್ಟಿಸ್ಟಿಕ್ಕಾಗಿ ಏನೂ ಮಾಡಿಲ್ಲ, ನಾನು ಸಿಂಪಲ್ಲಾಗಿ ಮಾಡಿ ತೋರಿಸಿದ್ದೀನಿ. ಅದರಿಂದ ನೀವು ಇದನ್ನು ಈಸಿಯಾಗಿ ಮನೆಯಲ್ಲಿ ಮಾಡ್ಕೊಳ್ಬೋದು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎನ್ಕರೇಜ್ ಮಾಡಿ, ಲೈಕ್ ಶೇರ್ ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನಮಸ್ಕಾರ.